ಏನಾದ್ರು ಒಂದು ಹೊಸ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಬಂದು ಅಮ್ಮನ ಆಶೀರ್ವಾದ ಬೇಡ್ಕೊಂಡೆ ಹೊರಡೋದು.
ಮನೇಲಿ ಸ್ವಲ್ಪ ತುಂಬ ಕಿರಿಕಿರಿ ಆಗ್ತಿತ್ತು, ಅದೂ ಕ್ಲಿಯರ್ ಆಗಿದೆ. ಕಟ್ಟಡ ಆಗಿದೆ, ಮನೇಲಿ ಶಾಂತಿ ಇದೆ, ಮಗಳ ವಿದ್ಯಾಭ್ಯಾಸ ಚೆನ್ನಾಗಾಗ್ತಿದೆ, ಎಲ್ಲನೂ ಚೆನ್ನಾಗಿದೆ ಸರ್.
ಅಮ್ಮ ಫುಲ್ ಪವರ್ಫುಲ್ ಇದ್ದಾರೆ, ಚೆನ್ನಾಗಾಗುತ್ತೆ. ನಾವು ಮನಸ್ಸಿನೊಳಗೆ ನಿಜವಾಗ್ಲೂ ಕೋರ್ಕೊಂಡ್ರೆ ಪಕ್ಕ ಸಕ್ಸಸ್ ಆಗುತ್ತೆ.
ಈ ಪವಾಡ ಪುಣ್ಯ ಕ್ಷೇತ್ರದಲ್ಲಿ ತಮ್ಮ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸಲು ಹೊರ ರಾಜ್ಯದಿಂದ ಬರುತ್ತಾರೆ. ಹೌದು, ಶ್ರೀ ಕ್ಷೇತ್ರ ವಿದ್ಯಾ ಚೌಡೇಶ್ವರಿ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದರೆ ನಮ್ಮ ಮಕ್ಕಳು ರ್ಯಾಂಕ್ ಬರುತ್ತಾರೆ ಅಂತ ಭಕ್ತರ ನಂಬಿಕೆ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಅಕ್ಷರಾಭ್ಯಾಸ ಮಾಡಿಸಲು ಸಾವಿರಾರು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಭೇಟಿ ಕೊಡುತ್ತಾರೆ.
ಅಮ್ಮನ ಬಗ್ಗೆ ಏನು ಹೇಳಬೇಕು ಅಂದರೆ, ನನಗೆ ತುಂಬ ನಂಬಿಕೆ ಬಂದಿದೆ. ಔಟ್ ಆಫ್ ನನ್ನ ಫ್ರೆಂಡ್ ಯಾರೋ ಬಂದರು ಅಂತ ನಾನು ಒಂದ್ಸರಿ ಬಂದು ದೇವಸ್ಥಾನದಲ್ಲಿ ತಂಗಿ ದೇವರ ಸೇವೆ ಮಾಡಿ ಲಕ್ಷ ಕೋಟಿ ಪುಷ್ಪಾರ್ಚನೆಗೆ ಸೇವೆಗೆ ಬಂದಿದ್ದೆ. ಅವತ್ತಿಂದ ನಂಗೆ ಒಂದು ಸ್ವಲ್ಪ ಸಮಥಿಂಗ್ ಲೈಕ್ ಏನೋ ಪಾಸಿಟಿವಿಟಿ ಅನಿಸ್ತು. ಸೊ ನನಗೆ ಟೈಮ್ ಆದಾಗೆಲ್ಲ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಬರ್ತಾ ಇರ್ತೀನಿ, ಒಬ್ಬಳೇ ಆದರೂ ಬರ್ತಿರ್ತೀನಿ. Because ಇಲ್ಲಿನ ವಾತಾವರಣ ನಂಗೆ ತುಂಬ ಇಷ್ಟ ಆಗುತ್ತೆ. ಪುಂಗನೂರು ಹಸು ಆಗಿರ್ಬೋದು, ದೇವಸ್ಥಾನ ವಿಶಾಲವಾಗಿರ್ಬೋದು, ಕಾಮ್ ಆಗಿರೋ ಎನ್ವಿರಾನ್ಮೆಂಟ್ ಇರ್ಬೋದು, ಒಂದು ಪೂಜೆಗಳಿರ್ಬೋದು, ಲೈಕ್ ಏನೋ ಅಮ್ಮನ್ ನೋಡ್ತಾರೇ ಸಂತೋಷ ಅನ್ಸುತ್ತೆ. ಏನೋ ಒಂದು ನನ್ನ ಕೈಲಾದ ಸೇವೆಗಳು ಮಾಡ್ಕೊಂಡು ನಮಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡಿದ್ದು ಇದುವರೆಗೂ ಪಾಸಿಟಿವಿಟಿನೇ ನಂಗೆ ಲೈಫಲ್ಲಿ ಆಗ್ತಿದೆ. ಸೊ ಅದರಿಂದ ತುಂಬ ನಂಬಿಕೆ ಇರೋದ್ರಿಂದ ನಾನು ಟೈಮ್ ಆದಾಗೆಲ್ಲ ಬಂದು ದರ್ಶನ ಪಡ್ಕೊಂಡು ನನ್ನ ಕೈಲಿ ಆಗಿದ್ದ ಸೇವೆ ಮಾಡ್ಕೊಂಡು ದೇವರ ಪ್ರಸಾದ ತಗೊಂಡು ಹೋಗ್ತೀನಿ. ನಂಬಿಕೆ ಮಾತ್ರ ಇರಬೇಕು. ನಾನು ಒಬ್ಳೇ ಅಲ್ಲ, ನನ್ನ ಫ್ಯಾಮ್ಲಿನೂ ಬಂದಿದ್ವಿ. ರೆಗ್ಯುಲರ್ ಆಗಿ ಯಾವಾಗ ಟೈಮ್ ಆದಾಗೆಲ್ಲ ನಾವು ಬರ್ತಿರ್ತೀವಿ. ಸೊ ತುಂಬಾ ನಂಬಿಕೆ ಇದೆ. ಆ್ಯಂಡ್ ಪುಣ್ಯ ಸ್ನಾನ ಇರ್ಬೋದು, ಬೆಳಗ್ಗೆ ಹೊತ್ತು ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಆಗೋದು, ಪ್ಲಸ್ ಗರುಡನ ದೇವಸ್ಥಾನದಲ್ಲಿ ಬಂದು ಪೂಜೆ ಟೈಮಲ್ಲಿ ಬರೋದಾಗಿರ್ಬೋದು. So all that is like ಒಂದು ಪಾಸಿಟಿವ್ ಎನರ್ಜಿ. ಸೊ ಅದೆಲ್ಲ ಎಲ್ಲ ಕಡೆನೂ ಆಗಕ್ಕೆ ಸಾಧ್ಯ ಇಲ್ಲ. ಈ ದೇವಸ್ಥಾನದಲ್ಲಿ ನಾನು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ಅದಕ್ಕೆ ನಾನು ಎಲ್ಲರಿಗೂ ಹೇಳ್ತೀನಿ, ದರ್ಶನ ಪಡ್ಕೊಳ್ಳಿ, ನಂಬಿಕೆಯಿಂದ ಅಮ್ಮನ್ ಬೇಡ್ಕೊಳ್ಳಿ, ಬೇಡಿದ್ದೆಲ್ಲ ಆಗತ್ತೆ. ಬಂದಾಗಿಂದ ನಂಗೆ ಲೈಕ್ ನಾನು ಅನ್ಕೊಂಡಿದ್ದು ಒಳ್ಳೇದಾಗ್ತಾ ಇದೆ. Like lot of things changes ಆಗಿದೆ ಲೈಫಲ್ಲಿ.
ನಾವು 3 ಸಾರಿ ಬಂದೇವು, ಒಳ್ಳೇದಾಗಿದೆ, ಒಳ್ಳೇದು ಆಯ್ತಾ ಇದೆ.
ಸೊ ನಾನು ಬಂದಾಗಿಂದ ನಾನು ಎಷ್ಟೊಂದು ಜನ ಎಕ್ಸ್ಪೀರಿಯನ್ಸ್, ಎಷ್ಟೊಂದು ಜನ ಹೇಳಿದಾರೆ ಅವ್ರ ಎಕ್ಸ್ಪೀರಿಯನ್ಸು. ನಾನು ಎಷ್ಟೊಂದು ನನ್ನ ಫ್ರೆಂಡ್ಸ್ನೂ ಕರ್ಕೊಂಬಂದಿನಿ, ಫ್ಯಾಮ್ಲಿನೂ ಕರ್ಕೊಂಡು ಬಂದಿದ್ದೀನಿ. ಸೊ ನನಗೆ ಖುಷಿ ಆದಾಗ ಏನಾದ್ರು ಹೊಸದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ, ಏನಾದ್ರು ಒಂದು ಹೊಸದು ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಬಂದು ಅಮ್ಮನ ಆಶೀರ್ವಾದ ಬೇಡ್ಕೊಂಡೆ ಹೊರಡೋದು. ಸೊ ಅದರಿಂದ ನಂಗೆ ತುಂಬಾ ನಂಬಿಕೆ ಇದೆ.
ನಾವು ಶ್ರೀ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠಕ್ಕೆ ಇದು 5ನೇ ಸಲ ಬರ್ತಿದ್ದೀವಿ. ಮೊದಲನೇ ಸಲ ಯಾರೋ ಹೇಳಿದ್ರು, ನಮ್ಮ ಕೊಲಿಗ್ ಯಾರೋ ಒಬ್ರು ಹೇಳಿದ್ರು ಅಂತ ಬಂದು ಅಮ್ಮ ತಾಯಿ ದರ್ಶನ ಮಾಡ್ಕೊಂಡು ಹೋದ್ವಿ. ಸ್ವಲ್ಪ ಒಳ್ಳೇದಾಯ್ತು. ನಾವೇನ್ ಅನ್ಕೊಂಡಿದೀವಿ ಅದಾಯ್ತು. ದೇವರ ಅನುಗ್ರಹದಿಂದ ನಾವು ಪದೇ ಪದೇ ಇಲ್ಲಿಗೆ ಬರ್ತಿದ್ದೀವಿ. ನಾಲ್ಕನೇ ಸಲ ಬಂದಾಗ ಸ್ವಾಮಿಗಳ ಹತ್ರ ಪ್ರಶ್ನೆನೂ ಕೇಳಿದ್ವಿ, ಅವ್ರು ಹೇಳ್ದಂಗೆ ಎಲ್ಲ ನಡೀತಾ ಇದೆ. ಇವತ್ತು ಮಡ್ಲಕ್ಕಿ ಕೊಡ್ಬೇಕಿತ್ತು, ಮಡ್ಲಕ್ಕಿ ಸೇವೆಗೆ ಅಂತ ಬಂದಿದ್ವಿ. ಬೆಳಿಗ್ಗೆ 7 ಗಂಟೆಗೆ ಬಂದ್ವಿ. ಬೆಳಿಗ್ಗೆಯಿಂದಾನು ಇಲ್ಲಿ ನಡೀತಾರಂತ ಎಲ್ಲ ಹೋಮ ಹವನಗಳಲ್ಲೆಲ್ಲ ಭಾಗಿಯಾಗಿದ್ದೀವಿ. ಆ ಹೋಮದಲ್ಲಿ ಇವತ್ತೇ ಫಸ್ಟ್ ಟೈಮ್ ಭಾಗವಹಿಸಿರೋದು. ತುಂಬಾ ಖುಷಿ ಆಯ್ತು. ಯಾಕೆ ಅಂದ್ರೆ ಇಷ್ಟು ಜನ ಒಂದೇ ಕಡೆ ಸೇರ್ತಾರೆ ಅಂದ್ರೆ ಏನು ಪವಾಡ ಏನು ಇಲ್ಲದೆ ಸುಮ್ನೆ ಹಂಗೆ ಎಲ್ಲಾರು ಬಂದ್ ಸೇರಲ್ಲ. ತುಂಬಾ ಚೆನ್ನಾಗಿ ಬೆಳಿಗ್ಗೆಯಿಂದ ಹೋಮ ಹವನಗಳು ನಡೀತಾ ಇದೆ. ತಾಯಿ ಕೃಪೆ ಎಲ್ಲರಿಗೂ ಸಿಗ್ಲಿ ಅಂತ ಕೇಳಿ.